Udupi Chikkamagaluru ಸಂಸದರಾದ ಶ್ರೀ ಕೋಟಾ ಶ್ರೀನಿವಾಸ್ ನೇತೃತ್ವದಲ್ಲಿ ಜಿಲ್ಲಾ ಸಭಾಂಗಣದಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಜಿಲ್ಲಾವಾರು ಸಭೆಯನ್ನ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾದ ಎಚ್ಎಸ್ ಕೀರ್ತನಾ ಉಪಸ್ಥಿತರಿದ್ದರು. ಸಭೆಯಲ್ಲಿ ಜಿಲ್ಲೆಯ ಪ್ರತಿ ತಾಲೂಕುವಾರು ಕಾಮಗಾರಿಗಳ ಪ್ರಗತಿಯನ್ನ ಚರ್ಚಿಸಲಾಯಿತು. ಜಲಜೀವನ್ ಮಿಷನ್ ಅಡಿಯಲ್ಲಿ ಜಿಲ್ಲೆಗೆ ಒಟ್ಟು ನೂರ ಮೂವತ್ತೈದು ಪಾಯಿಂಟ್ ಅರವತ್ತೈದು ಕೋಟಿಗಳಷ್ಟು ಅನುದಾನ ಬಿಡುಗಡೆಯಾಗಿದ್ದು, ಬಹುತೇಕ ಕಾಮಗಾರಿಗಳು ಪೂರ್ಣಗೊಂಡಿವೆ. ಮತ್ತೆ ಕೆಲವು ಪ್ರಗತಿ ಹಂತದಲ್ಲಿದೆ. ಬಾಕಿ ಉಳಿದಿರುವ ಕಾಮಗಾರಿಗಳನ್ನು ಶೀಘ್ರವಾಗಿ ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಸಂಸದರು ಸೂಚನೆ ನೀಡಿದರು.
ಜನರಿಗೆ ಕೊಡಬೇಕು ಅನ್ನುವಂಥ ಕಲ್ಪನೆಯೊಡನೆ ಈ ಯೋಜನೆ ಜಾರಿಯಾಗುತ್ತೆ. Chikkamagaluru ಜಿಲ್ಲೆಯಲ್ಲಿ ನಾನು ಸಂಸದನಾದ ನಂತರ ಮೊದಲೇ ಇದನ್ನು ಮಾಡಬೇಕಾಗಿತ್ತು, ಬೇರೆ ಬೇರೆ ಕಾರಣಕ್ಕೆ ಒಂದು ವಿಳಂಬ ಆಗಿದೆ. ಒಟ್ಟಾರೆ ಜಲಜೀವನ ಯೋಜನೆ, ಮನೆ ಮನೆಗೆ ನಲ್ಲಿ ಕೊಡುವಂಥ ಯೋಜನೆ ಇನ್ನೂರ ಇಪ್ಪತ್ತಾರು ಗ್ರಾಮ ಪಂಚಾಯಿತಿಗಳ ಪೈಕಿ ಸಕ್ರಾಯಪಟ್ಟಣವನ್ನು ಬಿಟ್ಟು ಕಡೂರಿನ ಉಳಿದ ಭಾಗ ಬರುವುದಿಲ್ಲ, ಆಚೆ ಲೋಕಸಭಾ ಕ್ಷೇತ್ರಕ್ಕೆ ಬರುತ್ತೆ.
Yes
ಇವನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಒಟ್ಟು ಗ್ರಾಮಗಳು ಸಾವಿರದ ಆರು, ಜನವಸತಿಗಳು ಮೂರು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು, ಕುಟುಂಬದ ಸಂಖ್ಯೆ ಎರಡು ಲಕ್ಷದ ನಲವತ್ತು ಸಾವಿರದ ಮುನ್ನೂರ ಏಳ ಕುಟುಂಬಗಳು.
yes sir yes sir yes sir
ಇವು ಇಷ್ಟಿದೆ.
yes sir. ಇವಾಗ ಒನ್ ನೈಂಟಿ ಫೈವ್ ಅಷ್ಟು ಒಂದು ಲಕ್ಷದ ತೊಂಬತ್ತೈದು ಸಾವಿರದ ಒಂಬೈನೂರ ಐವತ್ತೆರಡು ಮನೆಗಳಿಗೆ ನಳ ಸಂಪರ್ಕ ಇದೆ ಸರ್.
ಈ ಒಂದು ಲಕ್ಷದ
ತೊಂಬತ್ತೈದು ಸಾವಿರದ ಒಂಬೈನೂರ ಐವತ್ತೆರಡು.
ಇದು ಯಾವುದರಲ್ಲಿ ಮೊದಲಿನ ಉಂಟಾ ಅಥವಾ ಅಥವಾ
ಸರ್, ಇದು ಹದಿನೈದು ಎಂಟು ಎರಡು ಸಾವಿರದ ಹತ್ತೊಂಬತ್ತಕ್ಕಿಂತ ಮುಂಚೆ, ಅಂದರೆ ಜಲ್ ಜೀವನ್ ಮಿಷನ್ ಬರೋದಕ್ಕಿಂತ ಮುಂಚೆ ಅರವತ್ತಾರು ಸಾವಿರ, ನಲ್ವತ್ನಾಲ್ಕು ಸಾವಿರದ ಮುನ್ನೂರ ಐವತ್ನಾಲ್ಕು ಸರ್.
ಈಗ ನಾವು ಕೊಡಬೇಕಾದ್ದು ನಲ್ಲಿಗಳ ಸಂಖ್ಯೆ ಎಷ್ಟು? ನಲವತ್ನಾಲ್ಕು ಸಾವಿರ ಕೊಟ್ಟರೆ ನಮ್ಮದು ಕಂಪ್ಲೀಟ್ ಆಗ್ತದೆ.
ಕಂಪ್ಲೀಟ್ ಸರ್, ಕಂಪ್ಲೀಟ್ ಆಗುತ್ತೆ. ಯಾವ ಮನೆಗಳು ಅಂದರೆ ಮಿನಿಮಮ್ ಇಪ್ಪತ್ತು ಮನೆ ಇರೋ ಹ್ಯಾಬಿಟೇಷನ್ ಸರ್. ಈಗ ಕೆಲವು ಜಾಗಗಳಿದೆ ಸರ್, ಕೆ ಎಸ್ ರೋಡ್ ಇಲ್ಲಿ ಸರ್, ಮನೆ ನಮ್ ಮನೆಗಳಿರೋದೇ ಹನ್ನೊಂದು, ಎಂಟು, ದೂರ ದೂರದ ಊರುಗಳಲ್ಲಿ. ಅದನ್ನು ಈಗ ಅವರು currently they are dependent on ಈ ಝರಿ ಏನಿದೆ, ಓಪನ್ ವೆಲ್ಗಳೇನಿದೆ ಸರ್, ತೆರೆದ ಬಾವಿಗಳು, ಅದರ ಮೇಲೆ ಇದ್ದಾರೆ ಸರ್.
ಅಲ್ಲ, ಅವ್ರು ಕುಡಿಯಲು ನೀರಿಗೆ ಏನು ಮಾಡ್ತಾರೆ? ಮತ್ತು ನೀರಿನ ಸಮಸ್ಯೆಗಳಿಲ್ಲ.
ನೀರಿನ ಸಮಸ್ಯೆ ಇಲ್ಲ ಸರ್. ಆದರೆ ಇದು ಸರ್, ಈಗ ನಾನು ಅದನ್ನೇ ಹೇಳ್ತಾ ಇದ್ದೆ sir, just to give you one ಇದು ಸರ್, ಬ್ಯಾಚ್ ಒನ್ನಲ್ಲಿ ಇದು ಫಸ್ಟ್ ಸ್ಕೀಮ್ ಶುರು ಆದಾಗ ಒಂದು ನಲ್ಲಿಗೆ ಮ್ಯಾಕ್ಸಿಮಮ್ ಹದಿನೈದು ಸಾವಿರ ರೂಪಾಯಿ ಅಂತ ಇತ್ತು ಸರ್. ಬ್ಯಾಚ್ ಟೂಗೆ ಬಂದಾಗ ಇಪ್ಪತ್ತೈದು ಸಾವಿರ ರೂಪಾಯಿ ಆಯಿತು ಸರ್.
ಅದು ವೇರಿ ಆಗಿದೆ ಮೇಡಮ್ ಈಗ.
ಇವಾಗ ಸರ್, ಬ್ಯಾಚ್ ಫೋರ್ನಲ್ಲಿ ಒಂದು ನಲ್ಲಿ should not cross more than a lakh, ಒಂದು ಲಕ್ಷಕ್ಕಿಂತ ಹೆಚ್ಚು ಇರಬಾರ್ದು ಸರ್.
ಒಂದು ಲಕ್ಷಕ್ಕಿಂತ ಹೆಚ್ಚು ಅಂತ ತೊಗೊಂಡಿದ್ದೀವಿ ಸರ್.
ಇದು ಕಂಡೀಷನ್ ಇದೆ ಸರ್.
ಒಂದು ಲಕ್ಷಕ್ಕಿಂತ
ಹೆಚ್ಚಿರಬಾರ್ದು ಅಂದರೆ ಈಗ
ಹೆಚ್ಚಿಗೆ ಇದ್ದರೆ ತೊಗೊಂಡಿದ್ದೀವಿ.
ಮೊತ್ತ ಒಂದು ನಲ್ಲಿಗೆ ಒಂದು ಲಕ್ಷದವರೆಗೂ ಖರ್ಚು ಮಾಡಬಹುದು ಅಂತ ಇದೆ.
ಮೊತ್ತ, ಹೌದು ಸರ್. ಹೌದು.
ಹೌದು.
ಹೌದು. ಸೊ ಈಗ ಮೂವತ್ತು ಮನೆ ಇದ್ರೆ ಸರ್, ಅವರಿಗೆ ಮೂವತ್ತು
ಹ್ಞೂ.
ಬ್ಯಾಚ್ ಒಂದು ಹದಿನೈದು ಸಾವಿರ, ಬ್ಯಾಚ್ ಎರಡಕ್ಕೆ ಬಂತು ಇಪ್ಪತ್ತೈದಕ್ಕೆ ಅಲ್ವಾ?
ಲಕ್ಷ.
ಎಲ್ಲ ವೇರಿ ಆಗಿದೆ ಸರ್.
ಬ್ಯಾಚ್, ಹಾಂ, ವೇರಿ ಆಗಿದೆ ಸರ್, ಮಧ್ಯದಲ್ಲಿ ಕೆಲವು.
ಕೆಲವು ಕಡೆ ಮನೆಗಳು ಜಾಸ್ತಿ ಇದ್ದ ಕಡೆ ಕಾಸ್ಟ್ ಕಡಿಮೆ ಆಗಿದೆ ಸರ್. ಒಂದು ಏಳು ಎಂಟು ಸಾವಿರಕ್ಕೂ ಬಂದಿದೆ ಸರ್. ಜಾಸ್ತಿ ಮನೆಗಳಿದ್ದ ಕಡೆ ಕಡಿಮೆ ಆಗಿದೆ ಸರ್.
ಸೊ ಈ ಮೋ ಮೋರ್ ದೆನ್ ಲೆಸ್
ಮಲೆನಾಡು ಭಾಗದಲ್ಲಿ ಜಾಸ್ತಿ ಆಗುತ್ತೆ.
ಈಗ ನಿಮ್ಮ ಸರ್ವೆಯಲ್ಲಿ ಒಂದು ಗ್ರಾಮ ಪಂಚಾಯತಲ್ಲಿ ಇಷ್ಟು ಜನರಿಗೆ ಕುಡಿಯೋ ನೀರಿದೆ, ಇಷ್ಟು ಜನರಿಗೆ ಇಲ್ಲ, ಅವರಿಗೆ ಜಲಜೀವನ ಯೋಜನೆ ಅಡಿ ನಾವು ಒಂದು ನಲ್ಲಿ ಹಾಕ್ತೇವೆ ಅಂತ ಇದ್ರೆ ಅದರ ಅಂಕಿಅಂಶಗಳಿದೆ ತಾನೆ?
then ಹಾಂ ಸರ್. ಹಾಂ
ಹ್ಞೂ ಸರ್.
ಸರ್, ನಾವು ಡಿ ಪಿ ಆರ್ ಮಾಡಿರೋದೇ ನಮ್ಮ ಪಿ ಡಿ ಒ
ಮನೆಗಳು ನೋಡ್ಕೊಂಡೇ ಸರ್ ಮಾಡೋದು ಡಿ ಪಿ ಆರ್.
ಹ್ಞೂ.
ಮತ್ತು ಒಂದು ಏಜೆನ್ಸಿ ಸರ್. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಏಜೆನ್ಸಿ ಕಂಪ್ಲೀಟ್ ಸರ್ವೆ ಮಾಡಿದೆ with the inputs from P D O sir.
Suddi eighteen ಸದಾ ನಿಮ್ಮೊಂದಿಗೆ.